Kaviteya Sheershike: ತಿರುಗು ತಕಲಿ ತಿರುಗು. ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು, ಧರಣಿ ನೃತ್ಯ ಬೆರಗು, ಹಗಲು ಇರುಳು ಚಳಿಯು ಮಳೆಯು ಋತುವಿಲಾಸ ಕಾಲ ಮೆರುಗು, ಮುಳುಗು ಸೂರ್ಯ ಚಂದ್ರ ಬೆಳಗು, ಎಡವೇ ಬಲ ನಿನಗೂ ನನಗೂ, ತಿರುಗು ತಕಲಿ ತಿರುಗು, ಮಿಸುನಿ ಬಿಟ್ಟು ಮಿನುಗು, ನಕಲಿಗೆದರು ತಿರುಗು ತಕಲಿ, ಬಿಳಿ ಮಾಯೆ ಮಂಜು ತಿಳಿ, ಕೃಷ್ಣ ಮಿಂಚು ಗಾರುಡಿಯಲಿ ಜೀವಹನಿ ಇಳೆಗೆ ಇಳಿ, ಅರಳಿ ಹಿಂಜೆ ಅರಳೆ ಹಿಂಜಿ ಮೇಘಮಾಲೆ ಭುವನ ಭಾಗ್ಯ ಹಸಿರ ಲೀಲೆ, ಮಜ್ಜೆ ಮಾಂಸ ನೆತ್ತರು ನರ ನರುಗಂಪಿನ ನಿಜವ ತೋರ, ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು, ಉಕ್ಕುಕ್ಕುವ ಸೊಕ್ಕಿನುಕ್ಕು, ಗಾಜು ಗಿರಣಿ ಗೌಜು ಮುಕ್ಕು, ಲೋಹ ಮೋಹ ಶೃಂಖಲೆ ಕೆಡವಿ ನಿಲ್ಲು ಕಡುಗಲಿ, ದಾರಿ ದೂರ ವೇಗದೇರ ನಿರ್ಮೊಗದ ವಿಕಲ ಮಾರ, ಸಾಗಲಾರ ಶೃಂಗತೀರ ತಾನೇ ಚಿತೆ ಕಳೆಯವರ, ಮೃಗ ಜಲದಿಯ ನೀಸಿ ಬಂದ ಗಂಗವ್ವೆಯ ಗರ್ಭಚೋರ, ಬಿಳಿಚಿಕೊಂಡ ಬಿಳಿಯ ತಳಿ ಅರಿವಂತೆ ಆದಿ ಪಾತಳಿ, ಗಿರ್ರ ಗಿರ್ರ ಸುಂಟರ ಗಾಳಿ ಎದೆ ಎದೆಯ ಕದವ ಕೊಚ್ಚಿ ಸುಳಿ, ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು, ಬಿಳಿ ಮಾಯೆಗೆ ಏಸು ಕೋಡು, ಮೃತ್ಯು ವ್ಯಾದ ನಿವನೆ ನೋಡು, ಬಿಳಿ ಮಾಯೆಗೇಸು ಕೋಡು, ಮೃತ್ಯು ವ್ಯಾದ ನಿವನೆ ನೋಡು, ಬತ್ತದ ಬತ್ತಳಿಕೆ ತೊಡು, ತೊಟ್ಟಂಬನೆ ಮತ್ತೆ ತೊಡು, ಬಿತ್ತಿದಂತೆ ಬೆಳೆವ ಹಾಡು, ಜಗವ ಮುತ್ತಿ ತಿರುಗಿ ಕಾಡು, ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು, ಮಣ್ಣು ತಿರುಗಿ ಜೀವ ಕಳೆ, ಕೆಂಡ ತುಳಿಯುವ ಹೂ ಗಂಗೆ ಕಲೆ, ಚಿಮ್ಮು ತಿರಳಿ ಬಾನೆತ್ತರ ಪಾತಾಳ ಗಂಗೆ ರಾಸಲೀಲೆ, ಸೆರಗ ಜೋಲಿ ಲಾಲಿ ಜಂಪು ಗರ್ಭದಾಳದಿಂದ ಕೇಳೆ, ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು, ತಿರುಗು ನೀನೆ ತಿಗರಿ ನೀನೆ, ತಿರೆ ತುಳಿಯುವ ತಿಮಿರ ನಿಲ್ಲಿಸೋ, ತಲೆ ತಿರುಗುವ ತತ್ವಾಂದಕ್ಕೆ ಗುನ್ನ ಹೊಡೆಯುವ ಬುಗುರಿ ನೀನೆ, ತಿರುಗು ತಕಲಿ ತಿರುಗು, ನಕಲಿಗೆದರು ತಿರುಗು. ನಮಸ್ತೆ.